ಹಾಯ್ ಫ್ರೆಂಡ್ಸ್, ನಮಸ್ತೆ. ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ನಾನು ಭಾವಿಸ್ತೀನಿ. ಅಂದಹಾಗೆ ನಾನು ವರ್ಷ, ನೀವು ನೋಡ್ತಾ ಇದ್ದೀರಿ Aru Arfa pet vlog YouTube channel. ಸ್ನೇಹಿತರೆ, ಇವತ್ತು ನಾನು ಒಬ್ಬ ಪ್ರಗತಿಪರ ರೈತ ಅಂತ ಹೇಳೋ ಅಥವಾ ಒಬ್ಬ ಬಿಸ್ನೆಸ್ ಮ್ಯಾನ್ ಅಂತ ಹೇಳೋ ನನಗೆ ಗೊತ್ತಿಲ್ಲ. ಆದರೆ ಕುರಿ ಸಾಕಾಣಿಕೆಯಲ್ಲಿ ಮತ್ತು ಕುರಿಗಳನ್ನು ಮಾಂಸದ ಉದ್ದೇಶಕ್ಕೆ ಮಾರಾಟ ಮಾಡುವಂತಹ ಒಂದು ವ್ಯವಹಾರದಲ್ಲಿ ಅತಿ ಹೆಚ್ಚಾಗಿ ಸುಮಾರು ವರ್ಷಗಳಿಂದ ಕುಟುಂಬ ಸಮೇತ ಮಾಡ್ಕೊಂಡು ಬಂದಿರತಕ್ಕಂಥವ್ರು ನಮ್ಮ ತ್ಯಾವಣಿಗೆಯ ಈಶ್ವರ ನಾಯ್ಕ ಅಂತೇಳಿ, ಅವ್ರ ಮಗ ವೆಂಕಟೇಶ್. ಆ ವೆಂಕಟೇಶ್ ಮತ್ತು ಅವರಲ್ಲಿರುವಂಥ ಕುರಿಗಳು ಮತ್ತು ಕುರಿಗಳಿಗೆ ಸಂಬಂಧಪಟ್ಟಂತೆ ಇರುವಂಥ ಮಾಹಿತಿ ಮತ್ತು ಮಾಂಸದ ಉದ್ದೇಶಕ್ಕೆ ಹೇಗೆ ಅವ್ರು ಬಳಸ್ತಾರೆ ಇವನ್ನ ಮತ್ತು ಹೇಗೆ ಮಾರಾಟ ಮಾಡ್ತಾರೆ, ಹೇಗೆ ಕೊಂಡ್ಕೊಳ್ತಾರೆ ಅನ್ನೋಂಥ ವಿಚಾರನ ನಾನು ಇವತ್ತು ಹಂಚ್ಕೋಬೇಕಂತ ಇದ್ದೀನಿ. ಅಂದಹಾಗೆ ನಾನು ನೇರವಾಗಿ ಅವರ ಹತ್ರನೇ ಬಳಿ ಬಂದಿದ್ದೀನಿ, ಮಾತಾಡ್ಸೋಣ. ಅವರಿಂದ ಏನು ನಮಗೆಲ್ಲ ಕಲೀಲಿಕ್ಕೆ ಸಿಗುತ್ತೆ, ಏನು ಮಾಹಿತಿ ಸಿಗುತ್ತೆ ಅದನ್ನು ನಾವು ಆಧರಿಸೋಣ. ಅಂದಹಾಗೆ ನಮ್ಮ ವೆಂಕಟೇಶ್ ನಾಯ್ಕ್ ಅವರು ಇಲ್ಲೇ ಇದ್ದಾರೆ, ಅವ್ರಿಗೆ ನೇರವಾಗಿ ನಾನು ಮಾತಾಡಿಸ್ತಾ. ಅಣ್ಣ ನಮಸ್ತೆ.
ನಮಸ್ತೆ ಸರ್.
ನಮಸ್ತೆ ಅಣ್ಣ, ಸ್ವಲ್ಪ ಜೋರಾಗಿ ಮಾತಾಡಬೇಕು ನಮ್ಮಲ್ಲಿ ಅಣ್ಣ.
ಹಾಂ
ಮತ್ತೆ ಅಂದಹಾಗೆ ಊಟ?
ಹಾಂ ಆಯ್ತು ಸರ್, ನಿಮ್ದಾಯ್ತು ಸರ್?
ಹೌದು, ಆಯ್ತು ಆಯ್ತು, ಖಂಡಿತ ಈಗಿನ್ನೂ ಮಾಡ್ಕೊಂಡು ಬಂದೆ.
ಹಾಂ,
ವೆಂಕಟೇಶ್ ಅಣ್ಣ, ಏನಿಲ್ಲ, ನಿನ್ನ ಒಂದು ಕುರಿಗಳು ಏನೆಲ್ಲ ಇದ್ದಾವೆ, ನೀವು ಎಲ್ಲಿಂದ ಕುರಿಗಳು ತರ್ತೀರಿ, ಆಮೇಲೆ ಕುರಿಗಳಿಗೆ ಸಂಬಂಧಪಟ್ಟಂತೆ ಯಾವ ರೀತಿ ಮಾಹಿತಿಯನ್ನು ನಮಗೆ ಕೊಡ್ತೀರಿ, ಎಷ್ಟು ವಿಧಗಳು ಕುರಿಗಳಿದ್ದಾವೆ, ಆ ವಿಚಾರವಾಗಿ ನಾವು ಇವತ್ತು ಮಾತಾಡ್ತಾ ಇದ್ದೀವಿ ಅಣ್ಣ. ಅಂದಾಗೆ ನಿಮಗೆ ಒಂದೊಂದಾಗಿ ನಾನು ಕುರಿಗಳು ಪರಿಚಯ ಮಾಡಿಕೊಂಡು ಆಮೇಲೆ ಮುಂದೆ ಏನೆಲ್ಲ ಇದೆ, ವ್ಯವಹಾರದ ದೃಷ್ಟಿಯಿಂದ ಏನಿದೆ, ಮಾಂಸದ ಉದ್ದೇಶದಿಂದ ಹೆಂಗೆ ಮಾರಾಟ ಆಗುತ್ತೆ, ಎಲ್ಲಿಂದ ತರ್ತೀರಿ, ಅವೆಲ್ಲ ವಿಚಾರ ನಾನು ನಿಮ್ಮ ಹತ್ರ ಹಂಚ್ಕೊಳ್ತೀನಿ. ನೀವು ಕೂಡ ನಮ್ಮ ವ್ಯೂವರ್ಸ್ಗೆ ಎಲ್ಲವೂ ಕೂಡ ಮಾಹಿತಿ ಕೊಡಿ ಅಣ್ಣ. ಅಂದಾಗೆ ಮೊದಲನೇದಾಗಿ ಸ್ಪೆಷಲ್ಲಾಗಿ ಕುರಿ ನನಗೆ ಕಾಣ್ತಾ ಇರೋವಂಥದ್ದು ಇದು, ಅದು ಸ್ವಲ್ಪ ಉದ್ದ ಬಾಲದ ಥರ ಹಿಡ್ಕೊಳ್ರಿ ಅಣ್ಣ, ನೋಡೋಣ ಅದನ್ನು.
ಇದು ಉದ್ದ ಬಾಲ ಅಲ್ಲ, ಇದು ಬಿಜಾಪುರ ತಳಿ ಅಂತ ಹೇಳ್ಬಿಟ್ಟು, ಹಾಂ, ಬಾಗೇವಾಡಿ ಅಂತ ಕರೀತಾರೆ.
ಹಾಂ ಹಾಂ, ಬಿಜಾಪುರ ತಳಿ, ಓಕೆ, ಬಾಗೇವಾಡಿ. ಹಾಂ ಹಾಂ ಹಾಂ,
ಹಾಂ, ಇದು ಉದ್ದ ಬಾಲ ಅಲ್ಲ, ಉದ್ದ ಬಾಲ ಅಂದರೆ ಬೇರೆ ಬರುತ್ತೆ, ಇಲ್ಲಿಗೆ ಬರುತ್ತೆ ಹೆಚ್ಚು ಕಮ್ಮಿ ಒಂದು ಅಡಿ 1.5 ಅಡಿ ತನಕ ಇರುತ್ತೆ ಉದ್ದ ಬಾಲ.
ಓಕೆ ಓಕೆ ಓಕೆ. ಹಾಂ ಹಾಂ ಹಾಂ,
ಪಟ್ಲಿ.
ಇದು ಪಟ್ಲಿನಾ?
ಹಾಂ, ಟಗರು
ಅದು ಎಷ್ಟು ಹಲ್ಲಲ್ಲಿ?
ಎರಡಲ್ಲಾಗೈತೆ, ಎರಡು.
ಎರಡು ಹಲ್ಲಲ್ಲಿದೆ. ಹೌದು ಹೌದು, ಎರಡು ಹಲ್ಲಲ್ಲಿದೆ.
ಹಾಂ
ಇದೇನು ಹಿಂಗೆಲ್ಲ ಈ ಥರ ಬರುತ್ತೆ ಈ ತಳಿಗಳಿಗೆಲ್ಲ ಮುಖ ಒಂಥರ ಡ್ಯಾನೋಸರ್ ನೋಡ್ದಂಗೆ ಆಗುತ್ತೆ.
ಹಾಂ, ಗಿಣಿಮೂಕ.
ಗಿಣಿ ಮೂಗು, ಪ್ಯಾರೋಟ್ ಬೀಕ್ ಅಂತ ಕರಿತೀವಿ.
ಹಾಂ, ಗಿಣಿಮೂಗು,
ಒಂಥರ ಜುರಾಸಿಕ್ ಪಾರ್ಕಲ್ಲಿ ಡೈನೋಸರ್ ನೋಡ್ದಂಗೆ ಆಯ್ತು ಇದು ಸ್ನೇಹಿತರೆ.
ಗಿಣಿಮೂಗು.
ಇದೆ
ತೂಕ ಚೆನ್ನಾಗಿ ಬರ್ತವೆ ಇವು.
ತೂಕ ಚೆನ್ನಾಗಿ ಬರುತ್ತಾ?
ಹಾಂ, ತೂಕ ಚೆನ್ನಾಗಿ ಬರುತ್ತೆ.
ಎಷ್ಟು ಕೆಜಿ ತನಕ ತೂಗ್ತವೆ ಇವು?
ಈಗ ಏನಿಲ್ಲ ಅಂದ್ರೂ ಒಂದು 28 kg ಅಂದ್ರೂ ಐತಿ ಈಗ ಮಾಂಸ.
28 ಕೆಜಿ ತನಕ ತೂಗ್ತವೆ.
ಹಾಂ ಹಾಂ, ಕುಯ್ದು ಹಾಕಿದ್ರೆ 28 kg ಬರುತ್ತೆ.
Okay okay okay. ಇದನ್ನು ತಂದಿದ್ದಣ್ಣ ಎಲ್ಲಿಂದ?
ಇವೆಲ್ಲ ಚಿತ್ರದುರ್ಗ ಮಾರ್ಕೆಟು, ಹಿರಿಯೂರು
ಹಾಂ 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 ಚಿತ್ರದುರ್ಗ ಮತ್ತು ಹಿರೂರು ಮಾರ್ಕೆಟಿಂದ ಕೊಂಡ್ಕೊಂಡು ಬಂದಿರೋದು, ಎರಡು ಹಲ್ಲು ಇರುವಂಥದ್ದು.
ಮಾರ್ಕೆಟಿಂದ ತಗೊಂಡ್ಬರ್ತೀವಿ ನಾವು. ಹೌದು, ಹಾಂ, ಎರಡಲ್ಲಾಗೈತಿ.
ಓಕೆ ಓಕೆ
ಇದು ಬಿಜಾಪುರ ತಳಿ, ಇಲ್ಲಿ ಹೆಣ್ಣುಗುರಿ ಇದು.
ಓಕೆ.
ಈ ಕಡೆ ಒಂದೈತಿ, ಬಾಗೇವಾಡಿ ಅಂತಾರೆ.
ಹೆಣ್ಣು ಗುರಿ ಇದು, ಬಸವನ ಬಾಗೇವಾಡಿ ಹತ್ರ.
ಹಾಂ,
ಓಕೆ ಓಕೆ, ಹಿರೂರು ಮಾರ್ಕೆಟಿಂದ ತಂದಿರೋಂಥದ್ದು. ಅಯ್ಯೋ, ಹೆದರ್ಕೊಂತು ಪಾಪ.
ಅಂದರೆ ವ್ಯಾಪಾರದಾರರು ಬೇರೆ ಕಡೆಯಿಂದ ತಗೊಂಬಂದಿರ್ತಾರೆ, ಬಿಜಾಪುರ ಸೈಡು ಆ ಕಡೆ ಹೋಗಿ ಸಂತೆಗಳಲ್ಲಿ ತಂದಿರ್ತಾರಲ್ಲ, ನಾವು ಅಲ್ಲಿಂದ ತಗೊಂಬರ್ತೀವಿ.
ಹಾಂ ಹಾಂ, ಓಕೆ ಓಕೆ, ಗುಡ್.
ಇವು
ಪಟ್ಲಿ ಮರಿ ಅಂದರೆ ಯಾವ್ದು ಇದರಲ್ಲಿ?
ಇವು ಪಟ್ಲಿನೇ ಇವು.
ಪಟ್ಲಿ ಮರಿಗಳು ಇವೆಲ್ಲ.
ಇವು 4 ಪಟ್ಲಿ ಅಲ್ಲಿ ಈ ಕಡೆ ಇದಾವೆ, ಮರದ ಕೆಳ ಮಲಗಿದಾವೆ.
ಹಾಂ, ಮರದ ಹತ್ರ ಮಲಗಿರೋ ಹೋಗೋಣ ನೋಡೋಣ.
ಹಾಂ ಹಾಂ, ಕೆಂದ ಇದಾವೆ, ಬಿಳೆವಿದಾವೆ, ಕರೆವಿದಾವೆ, ಎಲ್ಲ ಜವಾರಿನೇ.
ಹ್ಞೂ, ಎಲ್ಲ ಜವಾರಿ ಅಲ್ಲ?
ಹಾಂ, ಎಲ್ಲ ಜವಾರಿ. ಏನು ಜನಗಳು ಈ ಕೆಂದ ಅಂತಾರೆ, ಬಿಳೆದು ಅಂತಾರೆ ಅಷ್ಟೇನೆ.
ಹಾಂ ಹಾಂ ಹಾಂ. ಇದು ಮಾಂಸದ ಉದ್ದೇಶಕ್ಕೆ ಬಳಸ್ತಾರಲ್ಲ, ಅದರಲ್ಲಿ ಕರಿ ಕುರಿಗಳದ್ದು ಹೆಚ್ಚು ಸೇಲ್ ಆಗುತ್ತಾ ಅಥವಾ ಈ ಥರ ಕೆಂದ ಕೆಂಪಗಿರುವಂಥ ಕುರಿಗಳು ಮಾಂಸ ಹೆಚ್ಚು ಸೇಲ್ ಆಗುತ್ತೆ ಅಂತ ಏನಾದರೂ ಐಡಿಯಾ ಇತ್ತಾ?
ಹಾಂ,
ಜನ ಮಾತಾಡ್ತಾರೆ ಕ್ಯಾಶ್ ಕರೆದು.
ಜನ ಕೇಳೋದೇ ಕರೆದು ಅಂತೇಳಿ, ಕರೆ ಪಟ್ಲಿ ಆಗ್ಬೇಕು ಅಂತೇಳಿ.
ಹ್ಞೂ ಹಾಂ ಹಾಂ.
ಈ ಬಿಳೇದು ನೋಡ್ಬಿಟ್ರೆ ಇದು ಫಾರಂ ಕುರಿ ಅಂತಾರೆ. ಫಾರಂ ಕುರಿ ಅಲ್ಲ, ಜವಾರಿನೇ.
ಫಾರಂ ಕುರಿ ಎಲ್ಲ ಇವು ಜವಾರಿ ತುಂಬ.
ಅಲ್ಲ, ಜವಾರಿನೇ. ಏನು ರೂಮಲ್ಲಿ ಫಾರಂ ಥರ ಮಾಡ್ಕೊಂಡು ಸಾಕಿರ್ತಾರಲ್ಲ, ಅದಕ್ಕೇನೆ ಫಾರಂ ಕುರಿ ಅಂತ ಕರೀತಾರೆ ಅಷ್ಟೇನೆ.
ಹಾಂ ಹಾಂ ಹಾಂ, ಓಕೆ. ನೋಡ್ರಿ, ನಮ್ಮಲ್ಲಿ ಎಷ್ಟು ಕನ್ಫ್ಯೂಷನ್ಗಳು ಇರುತ್ತೆ, ಜನಗಳಿಗೆ ಅದ್ರ ಮಾಹಿತಿ ಇರಲ್ಲ. ಯಾವ ನೋಡಿದ್ರು ಫಾರಂ ಕುರಿ ಫಾರಂ ಕುರಿ ಇಲ್ಲ.
ಹಾಂ, ಫಾರಂ ಕುರಿ ಇದು ಕೆಂದ ನೋಡಿದ್ರು ಆಯ್ತು ಫಾರಂ ಕುರಿ, ಇದು ಬಿಳೇದು ನೋಡಿದ್ರೆ ಫಾರಂ ಕುರಿ.
ಹಾಂ,
ಈ ಫಾರಂ ಕುರಿ ಎಲ್ಲ ಅವು ಈ ಉದ್ದ ಫುಲ್ ಉದ್ದ ಬಾಲ ಬರುತ್ತಲ್ಲ, ಅವು ಬೇಕಾದ್ರೆ ಫಾರಂ ಕುರಿ ಅಂತ ಕರಿಬೋದು.
ಓಕೆ. ಹಾಂ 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 ಹಾಂ.
ರಾಜಸ್ಥಾನದಾಗಿರುತ್ತಲ್ಲ.
ಓ, ರಾಜಸ್ಥಾನದ ರೀಸೆಂಟಾಗಿ ಅದು ಬೆಂಗಳೂರಲ್ಲಿ ಒಂದು ಘಟನೆ ನಡೀತಲ್ಲ.
ಹಾಂ ಹಾಂ, ಉದ್ದ ಬಾಲ ಅಂತಾರಲ್ಲ, ಅವು ಫಾರಂ ಕುರಿ.
ಹಾಂ, ಓಕೆ.
ಇದನ್ನು ಫಾರಂ ಕುರಿ ಅಂತ ಕರೀತಾರೆ ಬಾಗೇವಾಡಿನ.
ಹ್ಞೂ ಹ್ಞೂ ಹ್ಞೂ.
ಅಂದರೆ ಟೇಸ್ಟ್ ಬರುತ್ತೆ ಅದು, ರುಚಿ ಬರುತ್ತೆ ಅವು.
ರುಚಿ ಬರುತ್ತೆ. ನಮ್ಮ ದಾವಣಗೆರೆ ಸೈಡಲ್ಲಿ ನೋಡೋದು ಕಡಿಮೆ ಕುರಿಗಳು, ಆದಷ್ಟು ನಿಮ್ಮ ಹತ್ರ ನಾನು ನೋಡಿದ್ದೀನಿ ಹೆಚ್ಚಾಗಿ ಅಂತ ಅವನ್ನ.
ಆಮೇಲೆ ಉದ್ದ ಬಾಲ್ದವು ಬಂದರೆ ಅವು ಟೇಸ್ಟ್ ಬರಲ್ಲ, ಅವು ಬೇಡಿಕೆ ಇಲ್ಲಿ ಇಲ್ಲ ಈ ಕಡೆ.
ಹಾಂ ಹಾಂ. ಬೇಡಿಕೆ ಇಲ್ಲ, ಕಡಿಮೆ ಬೇಡಿಕೆ.
ಕೆಲವೊಂದು ಕಡೆ ಇಲ್ಲಿ 650 ರೂಪಾಯಿ ಕೆಜಿ ಮಾಂಸ ಐತಿ.
ಹ್ಞೂ ಹ್ಞೂ.
ಕೆಲವು ಕಡೆ ಉದ್ದ ಬಾಲ್ದವು ಕೊಯ್ದ್ಬಿಟ್ಟು 550 500 ರೂಪಾಯಿ ಕೆಜಿ ಮಾರ್ತಾರೆ.
ಹಾಂ ಹಾಂ ಹಾಂ, ಮಾಡ್ತಾರೆ.
ಇಲ್ಲಿ ನಡೆಯಲ್ಲ, ಇಲ್ಲಿ ಕಣ್ಮುಂದೆನೇ ಕೊಯ್ದು ಕೊಡೋದು ಇಲ್ಲಿ ಜನಗಳಿಗೆ.
ಹೌದು ಹೌದು. ಹಾಂ ಹಾಂ. ಅಣ್ಣ, ಅಂದಾಗೆ ಹೆಣ್ಣು ಕುರಿಗಳು ಇವು ಕೂಡ ಅವರು ಮಾಂಸದ ಉದ್ದೇಶಕ್ಕೆ ತಂದಿರತಕ್ಕಂಥದ್ದು. ಅಣ್ಣ, ಅದ್ಯಾವ್ದು ಅಣ್ಣ ಪಟ್ಲಿ ಹೆಂಗೈತಿ ಅಂತಾರೆ ಅಲ್ಲೊಂದು ನೋಡ್ರಿ.
ಜವಾರಿನೇ ಎಳಗ.
ಎಳಗ ಎಳಗ ಅಂದರೆ?
ಹಾಂ, ಎಳಗ, ಜವಾರಿನೇ ಎಳಗ ಅಂತ ಕರೀತಾರೆ ಜನಗಳು.
ಹಾಂ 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 ಹಾಂ,
ಅನ್ನೋದೇ ಹಂಗೆ, ಕೆಂದ ಬಂದ್ರೆ ಎಳಗ ಎಳಗ ಅಂತಾರೆ.
ಎಳಗ ಅಂತಾರೆ.
ಹಾಂ,
ಹಾಂ, ಹಿಡ್ಕೋಬೋದು, ಅದು ಸಿಗಲ್ಲ.
ಸಿಗೋದಿಲ್ಲ.
ಎಳಗ ಸ್ವಲ್ಪ ಕೆಂದ ಬಂತು ಅಂದರೆ ಅದನ್ನ ಎಳಗ ಅಂತ ಆಡು ಭಾಷೆಯಲ್ಲಿ ಅಥವಾ ಈ ಮಾತಲ್ಲಿ ಅನ್ನತ್ತೆ.
ಹಾಂ, ಎಳಗ ಅಂತಾರೆ.
ಇದು ನೋಡಿ ಬಂದಿರೋದು ಇನ್ನೊಂದು, ಇದು ಎಳಗನೇನಾ?
ಹಾಂ, ಎಳಗ, ಜವಾರಿನೇ ಎಳಗ ಅಂತಾರೆ.
ಕೋಡು.
ಕೆಂದ ಕೆಂದ ಇರೋದಕ್ಕೆ ಎಳಗ ಎಳಗ ಅಂತಾರೆ.
ಎಷ್ಟಲ್ಲಲ್ಲಿ ಇದೆ ಇದು?
ಇದು ಅಲ್ಲೂ ಮಾಡಿಲ್ಲ ಅನ್ಸುತ್ತೆ.
ಅಲ್ಲಿ ಮಾಡಿಲ್ಲಲ್ಲ,
ಇಲ್ಲ, ಮಾಡಿಲ್ಲ, ಇವ್ಯಾವು ಅಲ್ಲಿ ಮಾಡಿಲ್ಲ.
ಮಾಡಿಲ್ಲ, ಅಲ್ಲಿ ಮಾಡಿಲ್ಲ. ಹ್ಞೂ ಹ್ಞೂ ಹ್ಞೂ.
ಇದು ಜವಾರಿ ಮರಿಗಳಲ್ಲ?
ಹ್ಞೂ, ಜವಾರಿ ಇವು.
ಓ ಬಾಬಾ ಬಾಬಾ ಬಾ.
ಇವನ್ನ ಜನ ಜವಾರಿ ಅಂತಾರೆ.
ಹಾಂ ಹಾಂ, ಬಿಡೋಣ ಬಿಡು.
ಸ್ವಲ್ಪ ಕೆಂದ ಇತ್ತು ಅಂದರೆ ಅದು ಎಳಗ ಫಾರಮ್ಮು ಈ ರೀತಿ ಇವೆಲ್ಲ ಜೊತೆಗಿನ ಒಂದೇ ಸೆಟ್ ಇವೆಲ್ಲ.
ಹಾಂ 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 ಹಾಂ, ಬಿಡಿ ಬಿಡಿ, ಅಡ್ಡಿಲ್ಲ. ಹ್ಞೂ ಹ್ಞೂ, ಒಂದೇ ಸೆಟ್ಟಲ್ಲ.
ಕೆಂದ ಕರೆವು.
ಹ್ಞೂ ಅಣ್ಣ, ಇದು ತೊಡೆ ಹತ್ರ ನೀವು ಹಿಡಿದು ನೋಡ್ತೀರಲ್ಲ ಗ್ರಿಪ್ಪು, ಯಾವ ಉದ್ದೇಶಕ್ಕೆ ಹೆಂಗೆ ಅದು ಒಂದು ಸ್ವಲ್ಪ ತೋರಿಸಿ ಗೊತ್ತಾಗತ್ತೆ.
ಹಾಂ ಹಾಂ, ಮಾಂಸ ಸ್ವಲ್ಪ ಕಂಡ ಐತಾ ಇಲ್ಲ ಅಂತ ನೋಡ್ತಾರೆ.
ಹಾಂ, ಹಿಂಗೆ.
ಹಾಂ, ಇದು ಕಂಡ ಇದ್ರೆ ತೂಕ ಬರುತ್ತೆ ಅಂತ.
ಹ್ಞೂ, ನೀವು ಅದನ್ನು ನೋಡಿಬಿಟ್ಟೆ ತರೋದಲ್ಲ?
ಹಾಂ, ಅದು ನೋಡೋದು. ಆಮೇಲೆ ಇಲ್ಲಿ ಹಿಂಗೆ ಹಾಕ್ತಾರಲ್ಲ, ಈ ನಡ ಸಿಗ್ಲಿಲ್ದಂಗೆ ಇತ್ತು ಅಂದರೆ ತೂಕ ಬರ್ತಾವಂತ.
ಹಾಂ ಹಾಂ ಹಾಂ, ಓಕೆ.
ಇದು ಹಿಂಗೆ ಎಲ್ಗ ಎಲ್ಲಾರು ಕಾಣುತ್ತೆ ಅಂದರೆ ಸ್ವಲ್ಪ ತೂಕ ಕಮ್ಮಿ ಐತಿ ಅಂತ.
ಹ್ಞೂ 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 ಹ್ಞೂ
ಈಗ ಇದನ್ನ ಜೀವಂತ ಕುರಿ ಒಂದು 35 kg ಐತಂದ್ರೆ ಕುಯ್ದ್ಮೇಲೆ ಮಾಂಸ ಮಾರಿದ್ರೆ 17 kgನೇ ಸಿಗೋದು ನಮಗೆ.
ಹ್ಞೂ ಹ್ಞೂ ಹಾಂ, 17 kg.
ಹಾಂ, ತಲೆ ಬೋಟಿ ಚರ್ಮ ತೆಗೆದ್ಬಿಟ್ಟು ನಮಗೆ 17 kg ಮಾಂಸನೇ ಸಿಗೋದು.
ಹಾಂ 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 ಹಾಂ
ಜೀವಂತ ಬರಕ್ಲಿ 35 ಇದ್ರೆ ಅರ್ಧಕ್ಕರ್ಧ ಹೋಗುತ್ತೆ ತೂಕ.
ಹಾಂ. ಫಾರಮ್ಗಳಲ್ಲಿ KG ಲೆಕ್ಕದಲ್ಲಿ ಕೊಡ್ತಾರೆ ಅಂತ ಕೇಳ್ಬಿಟ್ಟಿದೆಯಲ್ಲ.
ಹಾಂ
ಹಾಂ, ಅದು ಅದು ಅವ್ರು ಸಾಕಿರ್ತಾರೆ ಹಿಂಗೆ 400-500 ರೂಪಾಯಿ, ಬಟ್ ಅದು ತರೋಷ್ಟೊತ್ತಿಗೆ ವ್ಯವಹಾರ.
ಹಾಂ, 400 ರೂಪಾಯಿ kg, 420 ರೂಪಾಯಿ kg ಜೀವಂತ ಬಿರಕ್ಲಿ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದು ತಗೊಂಬಂದು ನಾವು ಕೊಯ್ದಾಕಿದ್ರೆ ಅರ್ಧಕ್ಕರ್ಧ ವೇಸ್ಟ್ ಆಗುತ್ತೆ.
ಹ್ಞೂ ವೇಸ್ಟ್ ಅಂತ.
ಹಾಂ, ತೂಕ ಕಮ್ಮಿ ಬರುತ್ತೆ.
ಹ್ಞೂ ಸರಿ.
ನಾವಲ್ಲೇ ಭಾಳ ಸಲ ನೋಡಿದ್ದೀವಿ ಫಾರಮ್ಗಳಲ್ಲಿ ತಗೊಂಬಂದು ನೋಡಿದ್ದೀವಿ.
ಹಾಂ,
ಅಲ್ಲಿ 35 kg ಇದ್ರೆ ಇಲ್ಲಿ ಸಿಗದೆ 17, 17.5 kg, 18 kg ಮಾಂಸ.
ಹ್ಞೂ ಹ್ಞೂ. ಅಂದರೆ ಸ್ನೇಹಿತರೆ, ಇದು ಮಾಂಸದ ಉದ್ದೇಶಕ್ಕೆ ಅತಿ ಹೆಚ್ಚು ಕುರಿಗಳನ್ನು ನಾವು ನೋಡಿರುವಂಥದ್ದು. ಭಾರತಾದ್ಯಂತ ಸಾಕುವಂಥ ಉದ್ದೇಶನೇ ಅದು. ನೋಡಿ, ಈಗ ಹಸುಗಳೆಲ್ಲ ಹಾಲು ಅದು ಇದು ಅಂಥೇಳಿ ನಾವು ಕೆಲವರೊಂದು ಹೈನುಗಾರಿಕೆಯಲ್ಲಿ ಬಳಸ್ಕೊಂಡು ಇದು ಮಾಡ್ತಿದ್ದಾರೆ. ಬಟ್ ಕುರಿಗಳನ್ನು ಕೂಡ ಇವರು ಸಂತೆಗಳಲ್ಲೆಲ್ಲ ತಂದು ನೇರವಾಗಿ ಮಾರಾಟಗಳಲ್ಲಿ ಏನೆಲ್ಲ ಇರ್ತಾವೆ ಖರೀದಿಸ್ಕೊಂಡು ಬಂದು ಇಲ್ಲಿ ಕೂಡ ಅವರು ಈ ಥರ ಫಾರಮಲ್ಲಿ ಸಾಕೋ ಹಾಗಲ್ಲ, ಈ ಥರ ಫ್ರೀ ರೇಂಜಲ್ಲಿ ಸಾಕ್ತಾರೆ. ಸಾಕ್ಬಿಟ್ಟು ಆನಂತರ ಅದು ಏನು ಬಳಕೆ ಆಗಬೇಕು ಅಥವಾ ಯಾರಿಗಾದರೂ ಬೇಕು ಅಂದಾಗ ಅವರು ತೂಕದ ಲೆಕ್ಕದಲ್ಲಿ ಅಥವಾ ಅವರ ಒಂದು ಏನಿರುತ್ತೆ ಆ ವೇ ಲೆಕ್ಕದಲ್ಲಿ ಕುರಿಗಳನ್ನು ಕೊಡ್ತಾರೆ. ಅಂದರೆ ಇವರು ಕುರುಬರಲ್ಲ, ಮತ್ತು ನೀವು ಅದನ್ನು ಹಾಕಿ ತಿಳ್ಕೊಂಡಿದ್ರೆ ಕುರುಬರಾಗಲಿ ಅಥವಾ ಹೇಳೂರಾಗಲಿ ಈ ಥರ ಅಲ್ಲ, ಇವರು ಬಳಸುವಂಥದ್ದು ಬಿಸ್ನೆಸ್ ಆಗಿ ಉದ್ಯೋಗದ ದೃಷ್ಟಿಯಿಂದ, ವ್ಯಾವಹಾರಿಕ ದೃಷ್ಟಿಯಿಂದ. ಅಣ್ಣ, ಈಗ ಮಾಂಸದ ಉದ್ದೇಶಕ್ಕೆ ಅಂತ ಅಥವಾ ಖರೀದಿಗೆ ಬರ್ತಾರೆ, ದಿನಕ್ಕೆ ಎಷ್ಟು ಈ ಥರ ಸೇಲ್ ಆಗ್ಬೋದು ಅಣ್ಣ?
ನಾವು ಖರೀದಿ ಮಾಡ್ಕೊಂಬರೋದು ಮಾಂಸದ ಅಂಗಡಿಗೆ.
ಹ್ಞೂ
ನಮ್ಮದು ಪ್ರತಿನಿತ್ಯ ಒಂದು 2 ಕುರಿ 3 ಕುರಿ ಹೋಗ್ತಾವೆ ಮಾಂಸ.
ಹ್ಞೂ
ಹಬ್ಬದ ಟೈಮು ಈ ರೀತಿ ಇದ್ದರೆ ಒಂದು 5 6 ಈ ರೀತಿ ಹೋಗುತ್ತೆ.
ಹ್ಞೂ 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 ಹಬ್ಬ ಹರಿದಿನಗಳಲ್ಲಿ ಅತಿ ಹೆಚ್ಚಾಗಿ ಸೇಲ್ ಆಗುವಂಥದ್ದು.
ಹಾಂ ಹಾಂ, ಸ್ವಲ್ಪ ಅವಾಗ ಒಂದು 5 6 ಕುರಿ ಕೊಯ್ತೀವಿ.
ಹಾಂ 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 ಹಾಂ
ನಮ್ದೇನು ದೊಡ್ಡ ಅಂಗಡಿ ಅಲ್ಲ, ಚಿಕ್ಕ ಅಂಗಡಿ.
ಹಾಂ ಹಾಂ ಹಾಂ. ಇವ್ರದ್ದು ಒಂದು ಸ್ಟಾಲ್ ಇದೆ, ಇದು ಮೀಟ್ ಸ್ಟಾಲು. ಅದಕ್ಕೂ ಕೂಡ ಅವರು ಪೂರ್ತಿ ಇದನ್ನೇ ರಫ್ತು ಮಾಡುವಂಥದ್ದು. ಚಿಕ್ಕದಾಗಿ ಒಂದು ಅಂಗಡಿಯನ್ನು ಮಾಡ್ಕೊಂಡಿರೋದು.
ಹಾಂ, ಚಿಕ್ಕ ಅಂಗಡಿ, ನಮ್ದೇನು ದೊಡ್ಡದಲ್ಲ.
ಅಡ್ರೆಸ್ ಹೇಳ್ಬೋದಣ್ಣ, ಎಲ್ಲಿ ಬರುತ್ತೆ?
ನಮ್ಮದು ಸಂತೆ ಮೈದಾನ.
ಸಂತೆ ಮೈದಾನ.
ಹಾಂ, ಜಾಲಿ ಮರದ ಕೆಳಗೆ.
ಹ್ಞೂ ಜಾಲಿ ಮರದ ಕೆಳಗೆ ಸಂತೆ ಮೈದಾನ, ತ್ಯಾವಣಿಗೆ, ಚನ್ನಗಿರಿ ತಾಲೂಕು, ದಾವಣಗೆರೆ ಜಿಲ್ಲೆ.
ಹಾಂ, ತ್ಯಾವಣಿಗೆ, ಹಾಂ.
ಫೇಮಸ್ ಈಶ್ವರ್ ನಾಯ್ಕ್ ಅಥವಾ ರಮೇಶ್ ನಾಯ್ಕ್ ಅವ್ರ ಅಣ್ಣ, ಈಶ್ವರ್ ನಾಯ್ಕ್ ಅವ್ರ ಅಪ್ಪಾಜಿ, ವೆಂಕಟೇಶ್ ನಾಯ್ಕ್ ಅವರು. ಎಲ್ಲಾದರೂ ಅವರಿಗೆ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಹೇಳಿದ್ರೆ ನೇರವಾಗಿ ಬನ್ನಿ. ಅವ್ರ ಹತ್ರ ಫೋನ್ ನಂಬರ್ದು ಸ್ವಲ್ಪ ದೂರವಾಣಿದು ಅದು ಪ್ರಾಬ್ಲಮ್ ಇರುತ್ತೆ. ಹಾಗಾಗಿ ನಿಮ್ಗೇನಾದ್ರು ನೇರವಾಗಿ ಭೇಟಿ ಮಾಡಬೇಕು ದಾವಣಗೆರೆ ಜಿಲ್ಲೆಯವರು ಅಥವಾ ಅಕ್ಕಪಕ್ಕದ ಜಿಲ್ಲೆಯವರು ಅಂತ ಹೇಳಿದ್ರೆ ಇಲ್ಲಿಗೆ ಅವ್ರು ಹೇಳಿದ್ರಲ್ಲ ಆ ವಿಳಾಸಕ್ಕೆ ನೇರವಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು ಸ್ನೇಹಿತರೆ. ಒಟ್ಟಾರೆ ಸ್ನೇಹಿತರೆ, ನಮಗೇನಾದರೂ ಆದಾಯದ ಬಗ್ಗೆ ನಾವು ಮಾತಾಡಬೇಕು ಅಂದರೆ ವೆಂಕಟೇಶಣ್ಣವರು ಹೇಳಿದಾಗೆ ಸಾಂಕೇತಿಕವಾಗಿ ಹಬ್ಬ ಹರಿದಿನಗಳಲ್ಲಿ ಇಂತಿಷ್ಟು ಅಥವಾ ಬಾಕಿ ದಿನಗಳಲ್ಲಿ ಈ ಥರ ಅನ್ನುವಂಥ ಒಂದು ಮಾತನ್ನು ಅವ್ರು ಆಡಿದ್ದಾರೆ. ಅಂದಹಾಗೆ ಇದಕ್ಕೆ ಕುರಿಗಳಿಗೆ ಸಂಬಂಧಪಟ್ಟಂತೆ ಅವರ ಕೊಟ್ಟಿಗೆ ಮತ್ತು ಆ ಕುರಿಗಳ ಆರೈಕೆ, ಔಷಧಿ ಉಪಚಾರದ ಬಗ್ಗೆ ಮುಂದಿನ ವೀಡಿಯೋದಲ್ಲಿ ನಾನು ತಿಳಿಸ್ತೀನಿ. ಈ ವಿಡಿಯೋ ತುಂಬಾ ಉದ್ದ ಆಗಿದೆ. ಹಾಗಾಗಿ ಸ್ನೇಹಿತರೆ, ಮುಂದಿನ ವಿಡಿಯೋ ಬೇಕಾದರೆ ದಯವಿಟ್ಟು ಕಾಮೆಂಟಲ್ಲಿ ಓಕೆ ಅಂತ ಹಾಕಿ ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಓಕೆ, ಧನ್ಯವಾದಗಳು. ಹಾಗೆ ಈ ವೆಂಕಟೇಶಣ್ಣವರ ಪರಿಶ್ರಮಕ್ಕೆ ಒಂದು ಶೇರ್, ಸಬ್ಸ್ಕ್ರೈಬ್, ಕಾಮೆಂಟ್ ಖಂಡಿತ ಇರಲಿ. ನಿಮ್ಮ ಪ್ರೋತ್ಸಾಹ ಕೂಡ ತುಂಬ ತುಂಬ important. Thank you once again.